Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಕೃತನ್ನ ಕಳಿಸ್ತಾ ಇದ್ದೀನಿ ಕಾನ್ವೆಂಟ್ಗೆ. ಅಮ್ಮನೂ ಕೂಡ ಒಂದು ಸಾವಾಗಿತ್ತು, ಹಾಗಾಗಿ ಅವರು ಹೋಗ್ತಾ ಇದ್ದಾರೆ. ನಾನು ಹೋಗಬೇಕಿತ್ತು, ಹೆಲ್ತ್ ಇಶ್ಯೂಸ್ ಇದೆಯಲ್ಲ, ಹಾಗಾಗಿ ನಾನು ಹೋಗಲಿಲ್ಲ. ಹಾಗೆ ಮನೇಲೇ ಉಳ್ಕೊಂಡೆ ನಾನು. ಕೃತುದು ಬ್ಯಾಗು ಇದು ಕೂಡ ಹೊಸ ಬ್ಯಾಗೇನೆ, ಇದನ್ನು ಹಾಕ್ಕೊಳಿಸ್ತಾ ಇದ್ದೀನಿ. ನಾವು ವೆಯ್ಟ್ ಮಾಡ್ದೋ, ಇಲ್ಲಿ ಅಕ್ಕ ಅವ್ರ ಮನೆ ಕೂತ್ಕೊಂಡು, ಪಕ್ಕದ ಮನೆ ಅಕ್ಕ ಅವ್ರ ಹತ್ರ ಮನೆ ಕೂತಿದ್ದು. ವ್ಯಾನ್ ಬರೋದು ಲೇಟ್ ಆಯಿತು ಅಂತ ಹೇಳಿ ಇವತ್ತು ನಾನು ವೆಯ್ಟ್ ಮಾಡಿ ಅಕ್ಕ ಅವ್ರ ಮನೆ ಜಗ್ತಿ ಮೇಲೆ ಕೂತಿದ್ದು. ಕೂತ್ಕೊಂಡು ಅವಳನ್ನ ಹತ್ಸ್ಬಿಟ್ಟು ಲೇಟೇ ಆಗೋಯ್ತು ಇವತ್ತು. ಹಾಗೆ ಕೃತನ್ನ ಇವತ್ತು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ ನೋಡಿ, ಕ್ಯೂಟ್ ಕ್ಯೂಟಾಗಿ ಲಿಟಲ್ ಪ್ರಿನ್ಸಸ್ ಥರ ಕಾಣ್ತಾ ಇದ್ದಾಳೆ. ಹಾಗೆ ಏನೋ ಹೇರ್ ಪೇಂಟ್ ಎಲ್ಲ ನಾನೇ ಮ್ಯಾಚ್ ಮಾಡಿ ಹಾಕಿದ್ದೀನಿ, ಬೇಡ ಅಂತ ಹೇಳ್ತಾ ಇದ್ಲು. ಮಿಸ್ಟೇಕ್ ಮಾಡಿಕೊಂಡು ನಾನು ರೆಡಿ ಮಾಡಿದೆ, ಅದು ಏನು ಅಂತ ಮುಂದೆ ಹೇಳಿದ್ದೀನಿ ನೋಡಿ.
ಲೇಟ್ ಆಗುತ್ತೆ ಇವತ್ತು ರಾಯರ ಪೂಜೆ ಲೇಟ್ ಆಯಿತು. ಇವಾಗ ದೀಪ ಹಚ್ಚೋಣ ಅಂತ ಹೋಗ್ತಾ ಇದ್ದೆ. ಇವಾಗ ಸ್ನಾನ ಮಾಡ್ಕೊಂಡ್ಬಂದೆ. ಏನು ಮಾಡ್ಬಿಟ್ಟಿದ್ದೀನಿ ಅಂದರೆ, ಇವತ್ತು ಗುರುವಾರ ಅನ್ನೋದು ಮರ್ತ್ಕೊಬಿಟ್ಟಿದ್ದೀನಿ, ಶುಕ್ರವಾರ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ತಿಂಡಿ ತಿಂದ್ಬಿಟ್ಟೆ ಮರ್ತ್ಕೊಂಡು. ಆಮೇಲಿಂದ ಗೊತ್ತಾಯಿತು ಇವತ್ತು ಗುರುವಾರ ಅಂತ. ತಿಂಡಿ ತಿಂದಿದ್ದೆಲ್ಲ ಇನ್ನೇನು ಮಾಡೋದು, ಅಥವಾ ಸ್ನಾನ ಮಾಡ್ಕೊಂಡು ಲೇಟಾಗಿ ದೀಪ ಹಚ್ಚೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಮಿಸ್ಸಾಗಿ ಗೊತ್ತಾಗ್ದಲೇ ತಿಂದೆ. ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಏನು ಮಾಡ್ಕೊಂಡಿದ್ದೀನಿ ಅಂದರೆ, ನಮ್ಮ ಕೃತುದು ಶುಕ್ರವಾರ welcome day ಇತ್ತು. ನಾನು ಇವತ್ತೇ welcome day ಅಂತ ಅಂದ್ಕೊಂಬಿಟ್ಟೆ, ಆಯಿತಾ. ಇವತ್ತೇ welcome day ಅಂತ ಅಂದ್ಕೊಬಿಟ್ಟು ಏನು ಮಾಡಿದ್ದೀನಿ, ಇವತ್ತೇ ಅವಳಿಗೆ ಚೆನ್ನಾಗಿ ರೆಡಿ ಮಾಡಿದ್ದೀನಿ. ಫಸ್ಟು ಚಡ್ಡಿ ಟಿ ಶರ್ಟ್ ಹಾಕಿದೋ ಸ್ನಾನ ಮಾಡಿಸಿ, ಆಮೇಲೆ ಅನ್ಕೊಂಡೆ ಅಮ್ಮ ಇವತ್ತು welcome day ಚೆನ್ನಾಗಿ ರೆಡಿ ಮಾಡಿ ಕಳಿಸ್ಬೇಕು ಅಂದ್ಬಿಟ್ಟು ಆ ಡ್ರೆಸ್ ತೆಗೆಸ್ಬಿಟ್ಟು ಫ್ರಾಕು ಮ್ಯಾಚಿಂಗ್ ಬಳೆ ಎಲ್ಲ ಹಾಕಿದ್ದೀನಿ. ನೀವು ನೋಡಿರ್ತೀರ, ಎಲ್ಲನೂ ಹಾಕಿ ಕಳಿಸ್ದೆ. ಕಳ್ಸೋದು ಎಷ್ಟೊಂದು 10 ಗಂಟೆಗೆ ನೆನ್ಕೊಂಡೆ, ಓ ಇವತ್ತು ಕರೆಕ್ಟ್, ಇವತ್ತು ಗುರುವಾರ ಆದರೆ ನಾಳೆ ಶುಕ್ರವಾರ, ನಾಳೆ ಅಲ್ವಾ welcome day ಇರೋದು ಅಂತ ಹೇಳಿ ದೊಡ್ಡ ಎಡವಟ್ಟು ಮಾಡಿಕೊಂಡೆ. ಸೊ ಇವಾಗ ಒಂದು ಸಾವಾಗಿತ್ತು, ನಾನು ಹೋಗಬೇಕಿತ್ತು, ಬಟ್ ನನಗೆ ಸ್ವಲ್ಪ ಹುಷಾರಿಲ್ವಲ್ಲ, ಹಾಗಾಗಿ ಹೋಗಕ್ಕೆ ಬೇಡ ಅಂತು ನಮ್ಮಮ್ಮ. ನಮ್ಮಮ್ಮನೇ ಹೋಗೈತೆ ಇವಾಗ ಸಾವಿಗೆ. ನಮ್ಮಮ್ಮ ನಮ್ಮ ಅಪ್ಪಾಜಿ ಎಲ್ಲ ಹೋದರು. ಪಾಪು ಇನ್ನು ಕಾನ್ವೆಂಟ್ಗೆ ಹೋಗಿದ್ದಾಳೆ. ಹೋಗಬೇಕಿತ್ತು, ಅದೇ ಕೆಲವೊಂದು ಕಾರಣ ಹೆಲ್ತ್ ಇಶ್ಯೂಸಿಂದ ಬೇಡ ಅಂತ ಹೇಳಿ ನಾನು ಕರ್ಕೊಂಡು ಹೋಗಲಿಲ್ಲ. ಸೊ ಹೋಗಲಿಲ್ಲ, ಮನೇಲೇ ಉಳ್ಕೊಂಡೆ. ಈ ಥರ ಎಡವಟ್ಟು ಮಾಡ್ಕೊಂಡಿದ್ದೀನಿ. ನನಗೆ ಯಾಕೆ ಈ ಥರ ಆಗುತ್ತೆ, ನನಗೆ ಈ ಥರ ಆಗುತ್ತೋ ಇಲ್ಲ ನನ್ನಿಂದ ನಾನೇ ಮಾಡ್ಕೋತೀನೋ ನನ್ನಿಂದ ನಿಜವಾಗ್ಲೂ ಗೊತ್ತಿಲ್ಲ. ಎಂಥ ಎಡವಟ್ಟು ಮಾಡಿದ್ದೀನಿ ಗೊತ್ತಾ, ಅಷ್ಟು ಚೆನ್ನಾಗಿ ರೆಡಿ ಮಾಡಿ ಕಳಿಸ್ದೆ. ಇವತ್ತು welcome day, ನನ್ನ ಮಗಳು ಚೆನ್ನಾಗಿ ಕಾಣಿಸ್ಬೇಕು ಅಂತ ಹಂಗೂ ಅನ್ಕೋತಾಯಿದ್ದೆ. ಯಾಕೆ ಇವರು ನಮ್ಮ ಬೀದಿಲಿರೋ ಅಕ್ಕ ಅವ್ರ ಮಗನೂ ಹೋಗ್ತಾನೆ UKGಗೆ, ಆ ಅಕ್ಕಂಗೂ ಹೇಳ್ದೆ, ಅಯ್ಯೋ ನಮಗೇನು ಹೇಳೇ ಇಲ್ವಲ್ಲ ಅಂದರು. ಅಕ್ಕ ಇವರು LKG ಅವರು ಫಸ್ಟ್ ಬರೋದಲ್ವ, ಅವ್ರಿಗೆ ಮಾತ್ರ ಇರಬೇಕೇನೋ, ಆದರೂ ಗ್ರೂಪಲ್ಲಿ ಏನೋ ಹಾಕೇ ಇಲ್ಲ ಕಣಕ್ಕ, ಅಂದರೆ ಇವತ್ತು welcome day ಅಂತ ಏನೋ ಹಾಕೇ ಇಲ್ಲ ಕಣಕ್ಕ. ನಾನು ಅಂದ್ಕೊಂಡೆ ಅಯ್ಯೋ ಅಪ್ಡೇಟ್ ಎಲ್ಲ ಹಾಕಬೇಕಲ್ವ, ಏನಕ್ಕೆ ಏನೂ ಅಪ್ಡೇಟೇ ಹಾಕ್ತಾ ಇಲ್ವಲ್ಲ ಒಂದ್ಸಲ ಇವ್ರಿಗೆ ಹೇಳಬೇಕು ಕಾಲ್ ಮಾಡಿ ಎಲ್ಲ ಹಾಕಿ ಗ್ರೂಪಲ್ಲಿ ಅಂತ ಹಂಗೆ ಅಂದ್ಕೊಂಡೆ. ಆಮೇಲಿಂದ ಗೊತ್ತಾಯ್ತು ಇವತ್ತು ಗುರುವಾರ ಅಂತ. ನಂದೇ ತಪ್ಪು, ನಾನೇ ಮಿಸ್ಟೇಕ್ ಮಾಡಿಕೊಂಡು ನಾನೇ ಕಳಿಸಿದ್ದೀನಿ. ಹಿಂಗಾಯಿತು ಇವತ್ತು, ಇಷ್ಟು ಮಾಡಿದೆ, ಇಷ್ಟು ಎಡವಟ್ಟುಗಳಾಯಿತು ನನ್ನಿಂದ. ನಿಮಗೆ ಗೊತ್ತು, ಅಜ್ಜಿನೂ ಬಂದಿದ್ದಾರೆ, ಅವ್ರಿಗೂ ಹುಷಾರಿಲ್ಲ. ಇವಾಗ ಪರವಾಗಿಲ್ಲ, ಸುಮಾರಾಗಿದ್ದಾರೆ. ಇವಾಗ ದೇವ್ರಿಗೆ ದೀಪ ಹಚ್ಚೋಣ. ದೀಪ ಹಚ್ಚಿ ಹಾಗೆ ಈ ಡೇ ಹೇಗಿರುತ್ತೆ ನನ್ನ ಡೈಲಿ ರೋಟೀನ್ ತೋರಿಸ್ತೀನಿ. ಇನ್ನೇನು ಸದ್ಯಕ್ಕೆ ಏನೂ ಕೆಲಸ ಇಲ್ಲ, ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ. ನಿನ್ನೆ ವೀಡಿಯೋ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲ, ನಿನ್ನೆ ವೀಡಿಯೋನ ಅದು ದೀಪ ಹಚ್ಚಿ ಅದು ಕೂತ್ಕೊಂಡು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಸದ್ಯಕ್ಕೆ ಯಾವುದೂ ಅಪ್ಲೋಡ್ ಮಾಡಿಲ್ಲ ಈಗ. ಬನ್ನಿ ಇವಾಗ ಪೂಜೆ ಮುಗಿಸ್ತೀನಿ.
ಫೈನಲಿ ದೀಪ ಹಚ್ಚಿದ್ದಾಯಿತು. ಟೈಮು ಕೂಡ ಆಲ್ರೆಡಿ 12 ಗಂಟೆ ಆಗಿದೆ. ಇವಾಗ ಕೆಲಸಗಳಿದೆ. ರಾಯರ ಪೂಜೆ ಸಿಂಪಲ್ಲಾಗೇನೆ ನಾವು ಮಾಡೋದು, ಅಂದರೆ ನಾವು ತುಂಬ ಆಡಂಬರವಾಗಿ ಏನೂ ಮಾಡಲ್ಲ. ಮನೆಯಲ್ಲಿ ಏನಿರುತ್ತೆ ಅದೇ ಒಂದು ತುಳಸಿ ದಳ ಅರ್ಪಿಸ್ಬಿಟ್ಟೆ ಮಾಡೋದು. ಹೂವಿತ್ತು ಅಂದಾಗ ಹೂವು ಹಾಕಿ ಮಾಡೋಂಥದ್ದು. ಇವಾಗ ಕೆಲಸಗಳಿದೆ ಸ್ವಲ್ಪ, ಆಗಲೇ ಹೇಳಿದ್ನಲ್ವ ಎಡಿಟಿಂಗ್ ಕೆಲಸಗಳಿದೆ, ಮಾಡ್ಕೊಳ್ಳೋಣ. ಆ್ಯಂಡ್ ಇದು ಯಾರು ಗೊತ್ತಾ, ಇಲ್ಲಿದ್ದಾರಲ್ಲ, ಇದು ನಾನು ನನ್ನ ಡಿಗ್ರೀಲಿ ತೆಗ್ಸಿರೋ ಅಂತಹ ಫೋಟೋ. ಯಾವ ಇಯರು ಅಂತ ಗೊತ್ತಿಲ್ಲ, ನಿಜ ಮರ್ತೋಗಿದೆ. ಈ ಡ್ರೆಸ್ಸ ನಾನು ಮದುವೆ ಆದಮೇಲಿಂದ ಹಾಕೇ ಇಲ್ಲ ಫ್ರೆಂಡ್ಸ್. ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ.
ಟೊಮೊಟೊ ಪಲಾವ್ ಮಾಡಿದ್ನಲ್ವ, 1 ಗಂಟೆ ಆಯಿತು, ಹಸುವಾಗ್ತಿದೆ. ಬೆಳಗ್ಗೆ 8:30ಗೆ ತಿಂಡಿ ತಿಂದ್ಬಿಟ್ಟಿದ್ದೀನಿ. ಅದಕ್ಕೆ ನೋಡಿ ಅದನ್ನೇ ಬಿಸಿ ಮಾಡಿಕೊಂಡೆ. ನನಗೆ ಉಪ್ಪಿಟ್ಟು ಪಲಾವೆಲ್ಲ ಬಿಸಿ ಮಾಡ್ಕೊಂಡು ತಿಂತೀನಿ ನಾನು ಮಧ್ಯಾಹ್ನಕ್ಕೆ ತಿನ್ನೋದಾದರೆ. ಇವಾಗ ತಿನ್ನೋಣ. ತಿಂದ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿಯಾಗಿದೆ, ಯಾವುದೋ ಒಂದು ಸಿರಪ್ ಇದೆ. ನಾನು ಇವಾಗ ಕೈಲಿ ಎರಡು ಏನಾದರೂ ಹಿಡಿದಿದ್ರೆ ಏನು ಮಾಡ್ತೀನಿ ಗೊತ್ತಾ, ಈ ಥರ ಆಫ್ ಮಾಡ್ತೀನಿ. ನನ್ನ ಟೆಕ್ನಿಕ್ ಇದು. ಊಟ ಮಾಡ್ತೀನಿ ಫ್ರೆಂಡ್ಸ್. ಏನು ಗೊತ್ತಾ, ನಾನು ಯಾವಾಗ ನನ್ನ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇದು ಖಾಲಿಯಾಗಿ ಬಿದ್ದು ಖಾಲಿ ಇದೆ. ನಿನ್ನೆ ಯೂಸ್ ಮಾಡಿದ್ದಷ್ಟೇ, ನಿನ್ನೆ ವೀಡಿಯೋಗೆ ಸ್ವಲ್ಪ ಯೂಸ್ ಮಾಡಿದೆ, ಒಂದು 5 ನಿಮಿಷ ಯೂಸ್ ಮಾಡಿದ್ದೀನಿ, ಜಾಸ್ತಿ ಯೂಸ್ ಮಾಡಿಲ್ಲ. ಊಟ ಮಾಡಬೇಕು. ಊಟ ಮಾಡಿ ಸಿರಪ್ ಕುಡಿದು ಆ್ಯಂಡ್ ಎಡಿಟಿಂಗ್ ಆಯಿತು. ಎಡಿಟಿಂಗ್ ಮಾಡಿ ಸೇವ್ ಕೊಟ್ಟಿದ್ದೀನಿ, ಅದು ಇನ್ನೂ ಸೇವ್ ಆಗಿಲ್ಲ. ಸೇವ್ ಆದಮೇಲೆ ಅಪ್ಲೋಡ್ ಮಾಡಬೇಕು. ಡೈಲಿ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ ಗೊತ್ತಾ, ಏನಕ್ಕೆ ಗೊತ್ತಾ, ನಾನು ಒಂದು ದಿನವೂ ಮಿಸ್ ಮಾಡಿದೆ. ನನ್ನ ಮೊಬೈಲಲ್ಲಿ ತುಂಬ ಬರೀ ವೀಡಿಯೋಸೇ ಇದ್ದಾವೆ. ನಾನು 3 ಡೇಸ್ಗೊಂದ್ಸಲ ಡಿಲೀಟ್ ಮಾಡ್ತೀನಿ, ಅಥವಾ 4 to 5 ಡೇಸ್ಗೊಂದ್ಸಲ ಡಿಲೀಟ್ ಮಾಡ್ತೀನಿ ವೀಡಿಯೋ ಗ್ಯಾಲ್ರಿಲಿರೋ ಅಂಥ ವೀಡಿಯೋಸ್ಗಳನ್ನ. ನನಗೆ ಒಂಥರ ಡೈಲಿ ವೀಡಿಯೋ ಮಾಡಿ ಮಾಡಿ ಏನೋ ಒಂಥರ ಫ್ರೀನೆಸ್ ಇಲ್ಲ ಅನ್ನಿಸ್ಬಿಟ್ಟೈತೆ. ಒಂದು ಸ್ವಲ್ಪ ಗ್ಯಾಪ್ ತಗೊಳ್ಳೋಣ, ಟೈಮ್ ತಗೊಳ್ಳೋಣ ಅಂತ ಅನಿಸಿರೋದಂತೂ ಸತ್ಯ. ಅಂದರೆ 2 ಡೇಸ್ಗೊಂದ್ಸಲನಾದರೂ ಹಾಕೋಣ ವೀಡಿಯೋನ ಅಂತ ತುಂಬ ಕಷ್ಟ ಆಗ್ತಾಯಿದೆ ಡೈಲಿ ಮಾಡೋದಕ್ಕೆ. ನೋಡೋಣ ನನಗೆ ಹೆಂಗೆ ಸಾಧ್ಯ ಆಗುತ್ತೆ ಹಂಗೆ ಮಾಡ್ಕೊಂಡು ಹೋಗ್ತೀನಿ ಇನ್ಮೇಲಿಂದ.
ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತಿದೆ. ನೋಡೋಣ, ಸಾಧ್ಯ ಆಯಿತು ಅಂದರೆ ಡೈಲಿ, ಇಲ್ಲ ಆಗಿಲ್ಲ ಅಂದರೆ ಒಂದು 2 ಡೇಸ್ಗೆ ಒಂದೊಂದು, ಹೆಂಗೆ ಹೆಂಗೆ ಆಗುತ್ತೆ ಅದು ಹೇಳೋಕ್ಕಾಗಲ್ಲ. ಈಗ ನಾನು ವೀಡಿಯೋ ಮಾಡೋದು ಬೇಡ ಅಂತ ಸುಮ್ಮನೆ ಇರ್ತೀನಿ, ಬಟ್ ಆಗಲಿಲ್ಲ ಅಂದ್ರೂ ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡು ಮಲಗಿದ್ದು ಎದ್ದ ಮೇಲಾದರೂ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರ್ತೀನಿ. ಆ ಥರ ಮನಸ್ಸು ನಂದು, <laughs> ಹೇಳೋಕ್ಕಾಗಲ್ಲ ನಂದು ಮೂಡ್ ಸ್ವಿಂಗ್ಸ್ ಹೇಗೆ ಹೇಗಿರುತ್ತೆ ಅಂತ. ಇವಾಗ ಅನ್ನನ ಜಾಸ್ತಿ ಕಾಯಿಸೋದು ಬೇಡ, ಊಟ ಮಾಡ್ಕೊಂಡು ಬರ್ತೀನಿ.
ಮಗನು ಈಗ ಬಂದ ಮಗನೇ, ಹೋಗು ಕೈಕಾಲು ತೊಳ್ಕೊಬರೋಗು.
ಯಾಕೋ ತ್ಯಾವಾಗ್ಯದ ಯಾಕವ ತ್ಯಾವಾಗ್ಯದ
ನೀರು ಬಾಟ್ಲು ಇದು ಮಾಡ್ಕೊಂಡಿದ್ದೀರಾ?
ಇಲ್ಲ, ನೀಯೇ ಕುಡಿಬೇಕು.
ನೀಯಾ ಕುಡಿ ಮಗನೇ, ಕುಡಿದ್ಬಿಟ್ಟು ಕೈ ಕಾಲು ತೊಳ್ಕೊ ಮಗನೇ, ಡ್ರೆಸ್ ಚೇಂಜ್ ಮಾಡ್ತೀನಿ.
ನೀ ಲೋಟ ಇಲ್ಲ.
ಲೋಟ ಕೊಡ್ತೀನಿ ಬಂಗಾರಿ.
ಇದದೇ ನೀರವ?
ಇಲ್ಲ, ಜಗ್ಗಲ್ಲೇ ತೊಗೊಂಡು ಕುಡೀರಿ. Welcome day ಮಾಡಿದ್ರ ಇವತ್ತು?
ಹ್ಮ್.
ಹಾಂ, ನಾಳಿಕಂತ.
ಇಲ್ಲ.
ನೀರೊಳಗೆ
ಸಾರಿ ಮುಟ್ಟಣಿ, ನಾನೇ ಮಿಸ್ ಆಗಿ ಇವತ್ತು ಅಂತ ತಪ್ಪು ತಿಳ್ಕೊಬಿಟ್ಟೆ. ನಿನ್ನ ರೆಡಿ ಮಾಡಿ ಕಳಿಸಿದೆ.
ನೀರೊಳಗೆ ಕೆಡ್ಗೆದೇನ ಅರ್ಧ ತ್ಯಾವಾಗ್ಯದ ಬ್ಯಾಗು
ನೀರು ಚೆಲ್ಲೋಗವೆ ಬ್ಯಾಗ್ ಒಳಗಡೆ. ನೀನು ಟೈಟಾಗಿ ಹಾಕ ಬಂದಿಲ್ವ ಬಾಟ್ಲನ್ನ? ಮುದ್ದು ನೀ ಯಾಕೆ ಕುಡಿ. ಹಾಂ,
ನೋಡ್ಬೇಕು.
ಅಯ್ಯೋ ಉಂಟ್ಬೇಕದ.
ಕೈ ಕಾಲು ತೊಳ್ಕೊಬರಕು ಫಸ್ಟು.
ಕೈ ತೊಳ್ಕೊಂಡು ಬರ್ತೀನಿ, ತಿನ್ಬಿಟ್ಟು ತೊಳ್ಕೊತೀನಿ.
ಸರಿ, ಕೈ ತೊಳ್ಕೊಬರ.
ಅಮ್ಮ ಅಮ್ಮ, ಅನ್ನ ತಿಂದ್ಮೇಲೆ ಕತ್ಲೆದ್ಕೊಂಡು ತಿಂದ್ಮೇಲೆ ಹಾ ಅಲ್ಲಿ ಉಜ್ಬೇಕಂತೆ, ಇವಳ ಬಂದು ಕಚ್ಚುತ್ತವಂತೆ.
ಹಾಂ ಹಾಂ ಹಾಂ, ಯಾರು ಹೇಳಿದ್ದು?
ಅನ್ನ ತಿಂದ್ಮೇಲೆ
ಮ್ಯಾಡಮು ಅಲ್ಲ.
ಹಾಂ, ಮೇಡಮ್ ಹೇಳಿದ್ರಾ? ಇವತ್ತೇನು ಹೇಳ್ಕೊಟ್ರು ಕಂದ?
ABC.
ಆಮೇಲೆ
ಕತ್ಲೆ ಆದಾಗಂತೆ.
ಹಲ್ಲುಜ್ಬೇಕಂತ. ಸರಿ, ಆಯಿತು ಆಯಿತು ಆಯಿತು.
ಅನ್ನ ತಿನ್ಬಿಟ್ಟು.
ಹೋಗಿ ಕೈ ತೊಳ್ಕೊಬರೋಗು.
ಅನ್ನ ತಿಂದ್ಬಿಟ್ಟು ಉಜ್ಜದ.
ಚಿನ್ನು, ಎಲ್ಲನೂ ತಿನ್ಕೊಂಡ ಬಾತನ ಮೊಸರುಳಿ? ಸರಿ ಆಯಿತು, ಬರೋಗು ಕೈ ತೊಳ್ಕೊಂಡು ಬಂದು. ಫ್ರೆಂಡ್ಸ್, ನಾನು ಸಿಸ್ಟರ್ ಕಾಲ್ ಮಾಡಿದರು, ನಮ್ಮ ಯೂಟ್ಯೂಬ್ ಸಿಸ್ಟರು ಮಾತಾಡ್ತಾ ಇದ್ದೆ. ಹೀರೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಪುಟಾಣಿಯವ್ರು ಬಂದರು. ಓಕೆ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸಾಂಬಾರು ಮಾಡಬೇಕು, ಚಾರ್ಜ್ ಇಲ್ಲ, ಕೃತು ಬಂದಳು, ಕೆಲಸಗಳಿದ್ದಾವೆ ಇವಾಗ, ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಆಲ್ರೆಡಿ ಈವ್ನಿಂಗ್ ಆಗಿದೆ, ಕಾಫಿ ಕುಡ್ದಿದ್ದು ಆಯಿತು. ತರಕಾರಿ ಹಚ್ಕೋತಾ ಇದೆ. ಹಂಗೆ ಸ್ವಲ್ಪ ಯಾಕೋ ತಲೆನೋವು, ಯಾಕೆ ಅಂತ ಗೊತ್ತಿಲ್ಲ. ಹಂಗೂ ಮಧ್ಯಾಹ್ನ ಮಲ್ಕೊಂಡಿದ್ದೆ, ಕರೆಕ್ಟಾಗಿ ನಿದ್ದೆ ಬಂದಿಲ್ಲ, ಒದ್ದಾಡಿ ಒದ್ದಾಡಿ ಸಾಕಾಯಿತು. ನನಗೆ ಮೈಗ್ರೇನ್ ಥರನೇ ಪ್ರಾಬ್ಲಮ್ ಇರೋದು ಆ್ಯಕ್ಚುಲಿ. ಅದಕ್ಕೆ ನನಗೆ ವಾರದಲ್ಲಿ 3 ದಿನನಾದರೂ ತಲೆನೋವು ಬಂದೇ ಬರುತ್ತೆ. ಇವಾಗ ಹೀರೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಕೃತದ ಬಾಕ್ಸ್ ಎಲ್ಲ ತೊಳೆದಿಟ್ಟೆ. ಈ ಬಾಕ್ಸ್ ಅಂತ ನೆನಪಾಯ್ತು. ಇವಾಗ ಯಾರೋ ನೆನ್ನೆ ವಿಡಿಯೋ ಕಮೆಂಟ್ ಹಾಕಿದ್ದಾರೆ, ಕ್ವಾಂಟಿಟಿ ಫುಡ್ನ ಕೊಡಿ ಕೃತುಗೆ, ನೀವೇನು ಓದಕ್ಕೆ ಕಳಿಸ್ತಾ ಇದ್ದೀರಾ, ಮಲ್ಗಕ್ಕೆ ಕಳಿಸ್ತಾ ಇದ್ದೀರಾ ಅಂತ ಹೇಳಿ. ನಾನು ಅಂದ್ಕೊಂಡೆ ಏನೋ ಬೇರೆ ಥರ ಇರಬೇಕು ಅಂತ ಹೇಳಿ ಅಂತಿದ್ದಾರೆ ಅಂತ. ಆಮೇಲಿಂದ ಅಲ್ಲೇರವ ಅಲ್ಲೇರವ ಕೊಡು.
ಆಮೇಲಿಂದ ನಾನು ಅನ್ಕೊಂಡೆ, ಕೂತು ಒಂದಿಗೆ ಒಂದು ವಿಡಿಯೋದಲ್ಲಿ ಹೇಳಿದೆ ಮಲಗಿಸಿದ್ರ ಇವತ್ತು ಅಂತ ಕೇಳಿದೆ, ಅದಕ್ಕೆ ಆ ಥರ ಕೇಳ್ತಿದ್ದಾರೇನೋ, ಮಲಗ್ಸ ಕಳಿಸ್ತಾ ಇದ್ದೀರಾ ಓದಕ್ಕೆ ಅನ್ನೋ ಥರ ಅಂದ್ಬಿಟ್ಟು ಆನ್ಸರ್ ಕೊಟ್ಟೆ. ಚಿಕ್ಕ ಮಗುನ ಮಲಗಿಸ್ತಾರೆ, ಫುಲ್ ಡೇ ಇರೋದ್ರಿಂದ ಮಲಗಿಸ್ತಾರೆ. ಯಾರೋ ಕೇಳಿದ್ರಿ, ಅವಳು 4 ಇಯರ್ಸ್ ಆಗಿದೆ, LKGಗೆ ಹಾಕಿದ್ದೀನಿ. ಚಿಕ್ಕ ಮಗು ಫುಲ್ ಡೇ ಕ್ಲಾಸಸ್ ಇರೋದ್ರಿಂದ ಏನೋ ಹೇಳಿದ್ರೆ ಮಲಗಿಸ್ತಾರೆ ಸ್ವಲ್ಪ ಟೈಮ್. ಸೊ ಫುಡ್ನ ಕಡಿಮೆ ಕೊಡಿ, 3 ಬಾಕ್ಸಲ್ಲಿ ಕೊಡ್ತೀರಲ್ಲ ತಿನ್ನೋಕ್ಕಾಗುತ್ತಾ ಅಂತ ಏನೋ ಕಮೆಂಟ್ ಹಾಕಿದ್ದಾರೆ. ನನ್ನ ಬಗ್ಗೆ ಏನಾದರೂ ಹಾಕಿ, ನಮ್ಮ ಕೃತು ಬಗ್ಗೆ ನನಗೆ ಯಾಕೋ ಬೇಜಾರಾಯಿತು. ತಾಯಿ ಅಂದಮೇಲೆ ನಿಮ್ಗೊಂದು ವಿಚಾರ ಗೊತ್ತಿಲ್ಲ, ನನಗೆ ಇವಾಗ 26 ತುಂಬಿ 27ಕ್ಕೆ ಬೀಳುತ್ತೆ ಇವಾಗ ಜೂನ್ಗೆ. ನಮ್ಮಮ್ಮ ಇವತ್ತೂ ಎಲ್ಲರೂ ಮದುವೆಗೆ ಹೋದ್ರೆ ನನಗೆ ಸ್ವೀಟ್ ತಂದು ಕೊಡ್ತಾರೆ. ಲಾಸ್ಟ್ ಟೈಮ್ ಇಲ್ಲಿ ಮುಂಡೂರಲ್ಲೇ ಕರ್ನೇರೆ ಆಗಿದ್ದಾಗ ಬೌಲಲ್ಲಿ ಬಿರಿಯಾನಿ ತೊಗೊಬಂದು ಕೊಟ್ಟಿದ್ರು, ಬಿರಿಯಾನಿನೂ ಮತ್ತು ಕಬಾಬ್ನು. ನಾನು ತೋರಿಸು ಇದ್ದೀನಿ ಆ್ಯಕ್ಚುಲಿ. ಮದುವೆಗೆ ಹೋದ್ರೆ ಸ್ವೀಟ್ಸು, ಬಾಳೆಹಣ್ಣು, ಬಜ್ಜಿ ಎಲ್ಲ ತಂದು ಕೊಡ್ತಾರೆ. ಏನಕ್ಕೆ ತಂದು ಕೊಡ್ತಾರೆ ಇಷ್ಟು ದೊಡ್ಡ ಮಗಳಾದ್ರೂ? ಅದು ತಾಯಿ ಪ್ರೀತಿ. ಮಾತಾಡಬಾರ್ದು,
ಅಮ್ಮ ಸಾಕು ಪುಡಿ ಕೊಡು.
ಓಕೆ, ಅದು ತಾಯಿ ಪ್ರೀತಿ. ಕೃತು ಇಲ್ಲೇ ಬಂದು ಇದು ತಕೊಂಡು ಅಲ್ಲಿ ತಿನ್ನೋಗ್ ಮಗ್ನೆ. ಓಕೆ,
ಎಲ್ಲರೂ ತೆಗೆದುಕೊಳ್ಳೋಣ.
ಒಂದೇ ಇರೋದು ಅಲ್ಲಿ, ಒಂದೇ ಇರೋದು ಸ್ವೀಟು ತಗೋ.
ಯಾಕ? ಇಷ್ಟೇ.
ಹಾಂ, ತಗೊಂಡು ತಿನ್ನೋಗು, ಇಲ್ಲೇ ತಗೊಂಡು ತಿನ್ನು.
ಹೊಡಿತೀನಿ.
ಓಕೆ, ಅದು ತಾಯಿ ಪ್ರೀತಿ. ಓಕೆ, ಎಷ್ಟು ದೊಡ್ಡ ಮಕ್ಕಳು ಚಿಕ್ಕ ಮಕ್ಕಳು ಬರಲ್ಲ. ಹಾಗೆ ನನಗೂ ಅಂದರೆ ಏನು ತುಂಬ ಜಾಸ್ತಿ ಕೊಡಲ್ಲ, 3 ಬಾಕ್ಸ್ ಆದ್ರೂ ಅದ್ರಲ್ಲಿ ಕಡಿಮೆ ಕಡಿಮೆ ಹಾಕ್ತೀನಿ. ಓಕೆ, ಅವತ್ತು ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದೆ, ಒಂದು ಬಾಕ್ಸಲ್ಲಿ ಉಪ್ಪಿಟ್ಟು, ಒಂದು ಬಾಕ್ಸಲ್ಲಿ ಕೇಸರಿ ಬಾತು. ಒಂದೇ ಬಾಕ್ಸಲ್ಲಿ ಹಾಕಿದ್ರೆ ಮಿಕ್ಸ್ ಆಗುತ್ತೆ ಅಂತೇಳಿ 2 ಬಾಕ್ಸ್ಗೆ ಹಾಕಿದೆ, ಇನ್ನೊಂದು ಏನೋ ಫ್ರೂಟ್ಸ್ ಹಾಕಿದ್ದೆ. ಓಕೆ, ಇವತ್ತು ಅಷ್ಟೇ ಪಲಾವ್ ಹಾಕಿದೆ ಒಂದಕ್ಕೆ, ಒಂದಕ್ಕೆ ಮೊಸರು ಬಜ್ಜಿ ಹಾಕಿದೆ. ಮಿಕ್ಸ್ ಮಾಡ್ಕೊಂಡು ತಿಂತೀವಿ ಅಂತ ಗೊತ್ತು, ಹಂಗಂತ ಮನೇಲೇ ಮಿಕ್ಸ್ ಮಾಡಿ ಕದ್ರುಬಿಟ್ಟಂತೂ ಕೊಡೋಕ್ಕಾಗಲ್ಲ, ಆಯ್ತಾ? ಅಂದ್ರೆ ಏನಂದ್ರೆ ಸ್ವಲ್ಪನೇ ನಾನು ಹಾಕೋದು, ಅದ್ರಲ್ಲೂ ಸ್ವಲ್ಪ ಹಾಕಿದ್ರೆ ಏನಾದ್ರು ಸಾಲ್ಟೇಜ್ ಆದ್ರೆ ಮಗುಗೆ, ಯಾಕಂದ್ರೆ 1 ಗಂಟೆಗೆ ಊಟಕ್ಕೆ ಬಿಡೋದ್ರಿಂದ ಅವ್ಳ ಮನೆಗೆ ಬರೋದು ಟೈಮ್ ಆಗೋಗ್ಬಿಡುತ್ತೆ. ಓಕೆ, ಮನೆಗೆ ಬರೋದು ಟೈಮ್ ಆಗೋಗ್ಬಿಡುತ್ತೆ. ಮನೆಗೆ ಬಂದು ಕೂಡ ಇವಾಗ ತಿಂತಾಳೆ, ಬಿಸ್ಕೆಟು, ಜ್ಯೂಸು ಮತ್ತೆ ಹಾಲು ಎಲ್ಲ ಕುಡಿತಾಳೆ, ಹಸುವಾಗಿರುತ್ತಲ್ವಾ, ಹಾಗಾಗಿ ಅದಕ್ಕೋಸ್ಕರ ನಾನು ಸ್ವಲ್ಪ ಅವಳು ಒಂದಿನ ಮಾತ್ರ ಒಂದು ಉಪ್ಪಿಟ್ಟು ಕೇಸರಿ ಬಾತ್ ಹಾಕಿದ್ದಿನ ಮಾತ್ರ ಉಪ್ಪಿಟ್ಟನ್ನ ಸ್ವಲ್ಪ ಇಷ್ಟೇ ಇಷ್ಟು ತಗೊಬಂದಿದ್ದು. ಹಂಗಾಗಿ ತಾಯಿದಿರ್ಗೆ ಗೊತ್ತಿರುತ್ತೆ. ಈಗ ಎಷ್ಟೊಂದ್ ಜನ ನಂದು ನೋಡ್ತಾ ಇರೋದು ತಾಯಿ ಇರುತ್ತೆ, ವುಮೆನ್ಸ್ಗಳೇ ಜಾಸ್ತಿ ನನ್ನ ವಿಡಿಯೋಸ್ ನೋಡ್ತಾ ಇರೋದು. ನೀವು ನಿಮ್ಮ ಮಕ್ಕಳು ಹಂಗಾರೆ ಬಿಟ್ಟೇ ಬಿಡ್ತಾರೆ, ಎಷ್ಟೇ ಹಾಕಿದ್ರು ಒಂದಿಷ್ಟಿಷ್ಟು ಚಿಕ್ಕ ಮಕ್ಕಳಾಗಿರೋದ್ರಿಂದ. ದೊಡ್ಡ ಮಕ್ಕಳಾದ್ರೆ ತಿನ್ಕೊಂಡ್ ಬರ್ತಾರೆ, ಹೇಳ್ತಾರೆ ಬಾಯಿ ಬಿಟ್ಟು, ಅಮ್ಮ ನನ್ಗೆ ಇಷ್ಟೇ ಹಾಕಮ್ಮ, ನಂಗೆ ಇಷ್ಟೇ ಸಾಕಮ್ಮ ಅಂತ ದೊಡ್ಡ ಮಕ್ಳಾದ್ರೆ ಹೇಳ್ತಾರೆ. ಇವ್ರು ಚಿಕ್ಕ ಮಕ್ಳಾಗಿರೋದ್ರಿಂದ ನಾವು ಅರ್ಥ ಮಾಡ್ಕೊಂಡು ಅವ್ರಿಗೆ ಎಷ್ಟು ಬೇಕು ಅಂತ ಅಷ್ಟು ಹಾಕೋದು. ಅಷ್ಟು ಬಿಟ್ರೆ ನಾನು 3 ಬಾಕ್ಸ್ ತುಂಬಾನು ಪಲಾವೇ ತುಂಬಲ್ಲ, ಉಪ್ಪಿಟ್ಟೆ ತುಂಬಲ್ಲ. ಪಲಾವು ಸ್ವಲ್ಪ ಖಾರ ಇತ್ತು, ಟೊಮೊಟೊ ಪಲಾವು ಅಂತ ಹೇಳಿ ಮೊಸರು ಬಜ್ಜಿ ಮಾಡಿದ್ದೆ, ದಾಳಿಂಬೆ ಅದೆಲ್ಲ ಹಾಕಿ. ಹಾಗಾಗಿ 3 ಬಾಕ್ಸು ಕೊಟ್ಟು ಕಳಿಸ್ತೀನಿ. ಆ್ಯಂಡ್ 2 ಸಲ ಬಿಡ್ತಾರೆ, ಒಂದು ಸ್ನ್ಯಾಕ್ಸು ಬಿಡ್ತಾರೆ, ಹಣ್ಣುಗಳು ಏನ್ ಕೊಟ್ಟಿರ್ತೀವಿ ಅದನ್ನ.
ಇನ್ನೊಂದು ಟೈಮು ಊಟಕ್ಕೆ ಬಿಡ್ತಾರೆ, ಓಕೆನಾ? ಅವು ಹಂಗಾಗಿ 3 ಬಾಕ್ಸಲ್ಲಿ ಕೊಡಲೇಬೇಕು. ಏನೂ ಇಲ್ಲ ಅಂತ ಹೇಳಿದ್ರೆ 2 ಬಾಕ್ಸು. ಈಗ ಮೊಸರು ಬಜ್ಜಿ ಮಾಡಿದ್ರೆ, ಏನಾದರೂ ಪಲ್ಯ ಮಾಡಿದ್ರೆ ಅವಾಗ 3 ಬಾಕ್ಸ್ ಆಗೇ ಆಗುತ್ತೆ. ಸೊ ಇಷ್ಟು ಜನರಲ್ ನಾಲೆಡ್ಜ್ ಇದ್ದರೆ ಸಾಕು ಅಂತ ಅನ್ಕೋತೀನಿ. ನಂಗೆ ಯಾಕೋ ಕೃತದ್ದು ಊಟದ ಬಗ್ಗೆ ಮಾತಾಡಿದ್ದು ನನಗೆ ಪರ್ಸ್ನಲಿ ಬೇಜಾರಾಯಿತು. ಅಂದರೆ ಅವ್ರೇನು ತೀರಾ ಏನೋ ಕೆಟ್ಟದಾಗಿ ಮಾತಾಡಿದ್ರು, ಬೇರೆ ಥರ ಮಾತಾಡಿದ್ರು ಅಂತ ಏನು ಹೇಳ್ತಾ ಇಲ್ಲ. ಕ್ವಾಂಟಿಟಿ ಫುಡ್ನ ಕಡಿಮೆ ಕೊಡಿ, ನೀವೇನು ಮಲ್ಗಕ್ಕೆ ಕಳಿಸ್ತೀರಾ, ಓದಕ್ಕೆ ಕಳಿಸ್ತೀರಾ, ನೋಡ್ ಹಾಕಿ ಮಗು 3 ಬಾಕ್ಸ್ ತಿನ್ನಕ್ಕಾಗುತ್ತಾ ಅಂತ ಅಂದಿದ್ದು. ಅದು ಊಟದ ವಿಚಾರ, ಮಗು ಊಟದ ವಿಚಾರ ಮಾತಾಡಿದ್ದು ನನಗೆ ಯಾಕೋ ಪರ್ಸ್ನಲಿ ಬೇಜಾರಾಯಿತು. ಅದು ಬೇಡ ಅನ್ಸುತ್ತೆ. ಯಾಕಂದ್ರೆ ಪ್ರತಿ ತಾಯಿದಿರ್ಗೂ ಗೊತ್ತಿರುತ್ತೆ ನಮ್ಮ ಮಕ್ಳಿಗೆ ಎಷ್ಟು ಊಟ ಹಾಕ್ಬೇಕು ಏನು ಅಂತ ಹೇಳಿ. ನಾವು ತೀರಾ ಕಡಿಮೆ ಹಾಕಿ ಸಾಲ್ಟೇಜ್ ಆದ್ರೆ ನನ್ನ ಮಗು ಎಲ್ಲ ತಿಂತಾ ಇರ್ತಾರೆ, ನನ್ನ ಮಗು ಹಂಗೆ ನೋಡ್ತಾ ಇರುತ್ತೆ ಬೇಗ ಬೇಗ ತಿನ್ಕೊಂಡು. ಅದಕ್ಕೆ ತಾಯಿದಿರು ಒಂದ್ ತುತ್ತು ಅವ್ರ ಮಕ್ಳು ಎಷ್ಟು ತಿಂತಾರೆ ಅನ್ನೋದು ಒಂದು ನಾಲೆಡ್ಜ್ ಇದ್ರೂನು ಒಂದ್ ತುತ್ತು ಜಾಸ್ತಿನೇ ಹಾಕಿ ಕಳ್ಸಿರ್ತಾರೆ ನಮ್ಮ ಮಕ್ಳು ಅಂತ ಹೇಳಿ. ಅದು ಪ್ರೀತಿ ಎಲ್ಲ ತಾಯಿದಿರ್ಗು. ನನ್ಗೆ ಇಷ್ಟು ದೊಡ್ಡವಳಾದ್ರೂನೆ ನಮ್ಮಮ್ಮ ನಂಗೆ ಬಿಡಲ್ಲ. ನಿನ್ನೆ ನೈಟು ಮೊಟ್ಟೆ ಎಗ್ ತಿಂದೆ ಹುಳಿಕಾಳು ಸಾಂಬಾರ್ ಜೊತೆಗೆ ಅನ್ನಲ್ವಾ, ನಾನು ಒಂದ್ ತಿಂದಿದ್ದೆ. ನಮ್ಮ ಅಮ್ಮಂದು ಒಂದ್ ಮೊಟ್ಟೆಯಲ್ಲಿ ನಮ್ಮಮ್ಮ ಮತ್ತೆ ಅರ್ಧ ಕಟ್ ಮಾಡಿ ನನ್ಗೆ ಅರ್ಧ ಕೊಡ್ತು. ಅದು ತಾಯಿ ಪ್ರೀತಿ, ಏನು ಮಾಡೋಕ್ಕಾಗಲ್ಲ. ನನ್ನ ಮಕ್ಳು ತಿನ್ಲಿ ತಿನ್ಲಿ ಚೆನ್ನಾಗಿರ್ಲಿ ಅಂತ ಹೇಳಿ. ಸೊ ಪ್ಲೀಸ್ ಅದನ್ನ ಅರ್ಥ ಮಾಡ್ಕೊಳ್ಳಿ. ನಂಗೆ ಇನ್ನೊಂದ್ಸಲ ಕೃತು ಊಟದ ವಿಚಾರವಾಗಿ ಯಾರು ಏನೂ ಮಾಡಬೇಡಿ. ನಂಗೆ ಪರ್ಸ್ನಲಿ ಇವಾಗೇನೆ ಸ್ವಲ್ಪ ಬೇಜಾರಾಗಿದೆ. ಸಿಸ್ಟರ್ ನೀವೇನ್ ಬೇರೆ ರೀತಿ ಮಾಡಿದೀರಾ ಅಂತ ಹೇಳ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ ತಾಯಿ ಪ್ರೀತಿ ಏನು ಹೇಗೆ. ಅಂಡ್ ಎಲ್ಲರೂ ಅದೇ ರೀತಿ ಇರ್ತಾರೆ, ನಾನು ಒಬ್ಳೆ ಸ್ಪೆಷಲ್ ಅಂತ ಹೇಳ್ತಾ ಇಲ್ಲ. ಪ್ರತಿಯೊಬ್ಬ ತಾಯಿದಿರು ಅದೇ ರೀತಿ ಇರ್ತಾರೆ, ಅದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಇವಾಗ ಹೀರೆಕಾಯಿ ಸಾಂಬಾರ್ ಮಾಡೋಣ. ಹೀರೆಕಾಯಿ ಸಾಂಬಾರ್ಗೆ ಬೇಳೆ ಹಾಕಿದ್ರೇನೆ ಮಸ್ತಾಗಿರುತ್ತೆ. ಆ್ಯಂಡ್ ಟೊಮೊಟೊ ಒಗ್ಗರಣೆಗೆ ಹಾಕ್ತೀವಿ ನಾವು, ಜಾಸ್ತಿ ಹಾಕ್ತೀವಿ ಒಗ್ಗರಣೆಗೆ ಹೀರೆಕಾಯಿ ಸಾಂಬಾರ್ಗೆ. ಯಾವುದೇ ತರಕಾರಿ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ತರಕಾರಿ ಖಾಲಿಯಾಗಿದೆ. ನಾವೀಗ ಮೊದಲು ತರಕಾರಿ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ಇದಿಲ್ಲ ತರಿಸ್ಬೇಕು, ತಿಂಡಿಗೆ ಇದೇ ಬೇಕು, ಪಲಾವ್ಗೆ ಇದೇ ಹಾಕ್ಬೇಕು ಅಂತ ಹೇಳಿ. ಆ್ಯಂಡ್ ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಬಟ್ ಹೋದಾಗ ತರಕಾರಿ ತರೋಕ್ ಹೋದಾಗ ನಮ್ಗೆ ಇಂತಿಂಥದ್ದೇ ಬೇಕು ಅಂತ ಹೇಳಿ ಅಪ್ಪಾಜಿಗೆ ಹೇಳಿವೆ. ನಾನು ಹೋದ್ರೆ ನಾನು ತಗೊಬರೀವೆ. ಆ್ಯಂಡ್ ಇಲ್ಲೇ ಮಾರಕ್ ಬರ್ತಾರೆ, ಅಲ್ಲಿ ತಗೊಳ್ಳಿ. ಇವಾಗ ಏನು ಕಾನ್ಸಂಟ್ರೇಷನ್ ಏನಾಗಿದೆ ಅಂದ್ರೆ ತರಕಾರಿ ಮೇಲೆ ಬಿಟ್ಬಿಟ್ಟಿದ್ದೀನಿ ನಾನು ಇವಾಗ. ಫ್ರೂಟ್ಸ್ ಮೇಲೆ ಡೈಲಿ ಒಂದೊಂದು ಫ್ರೂಟ್ಸ್ ಕೊಡ್ಬೇಕಲ್ವಾ, ಹಾಗಾಗಿ ಫ್ರೂಟ್ಸ್ ಮೇಲೆ ನನ್ನ ಕಾನ್ಸಂಟ್ರೇಷನ್ ಹೋಗ್ಬಿಟ್ಟೈತೆ. ತರಕಾರಿ ಖಾಲಿ ಆಗಿರೋದನ್ನೇ ನೋಡ್ಕೊಂಡಿಲ್ಲ ನಾನು. ಹೀರೆಕಾಯಿ ಮತ್ತೆ ಆಲೂಗೆಡ್ಡೆ ಇತ್ತು, ಹಾಗಾಗಿ ಹೀರೆಕಾಯಿ ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ಅಮ್ಮ ಅವರು ಸಾವಿಗೆ ಹೋದ್ರು, ಇನ್ನ ಬಂದಿಲ್ಲ. ಇವಾಗೆಲ್ಲೋ ಒಂದು ಹಾಫ್ ಆನ್ ಅವರಲ್ಲಿ ಕಾಲ್ ಮಾಡಿದೆ, ಇವಾಗ ಹಾಫ್ ಆನ್ ಆಯ್ತಂತೆ, ಬರ್ತಾರಂತೆ. ಲೇಟ್ ಆಗಬಹುದು, ಬರ್ತಾರಾ ಅಥವಾ ನಮ್ಮ ಇನ್ನೊಬ್ರು ದೊಡ್ಡಮ್ಮನ ಮನೆ ಐತೆ ಅಲ್ಲಿಗೆ ಹೋಗ್ತಾರಾ ಅಥವಾ ಅಜ್ಜಿ ಊರಿಗೆ ಹೋಗ್ತಾರಾ, ಏನೋ ಕನ್ಫರ್ಮ್ ಹೇಳಲೇ ಇಲ್ಲ. ಟೈಮ್ ಹೆಂಗಾಗುತ್ತೆ ಹಂಗೆ ನೋಡ್ಕೊಂತೀವಿ ಅಂದ್ರು. ನನಗೆ ಗ್ಯಾರಂಟಿ ಇಲ್ಲ ಇವಾಗ ಅವರು ಬರ್ತಾರಾ ಅಥವಾ ಅಲ್ಲೇ ಎಲ್ಲಾದ್ರೂ ಹೋಗಿ ಲೇಟ್ ಆಗುತ್ತಲ್ವಾ. ಈಗ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ, 6:15 ಆಗಿದೆ.
ಬರ್ತಾರ ಅಲ್ಲೇ ಉಳ್ಕೊಂತಾರ ಅಂತ ಗೊತ್ತಿಲ್ಲ. ಬಾ ಅಂದೆ. ನಮ್ಮ ದೊಡ್ಡಮ್ಮನೂ ಬಂದೈತೆ. ಕೃತು ಕೇಳ್ತಾ ಇದ್ಲು, ಜಯಜ್ಜಿ ಬಂದೈತಾ ಅಂತ ನಾವು ಫೋನಲ್ಲಿ ಮಾತಾಡ್ತಾ ಇದ್ದಾಗ. ಬಾ ದೊಡ್ಡಮ್ಮ, ಕೃತು ಕೇಳ್ತಾ ಇದ್ಲು ಅಂತ ಕರ್ದಿದ್ದೀನಿ. ನೋಡೋಣ ಹೇಗ್ ಮಾಡ್ತಾರೆ ಅಂತ ಹೇಳಿ. ಇವಾಗ ಈ ಸಾಂಬಾರ್ ಮಾಡ್ಬಿಟ್ಟು ದೀಪ ಹಚ್ಬಿಡ್ಬೇಕು. ದೀಪ ಹಚ್ಚೋಣ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸಾಂಬಾರ್ ಮಾಡ್ಕೊಂಡ್ಬಿಡ್ತೀನಿ. ಕರೆಂಟು ಹೋಗುತ್ತೆ, ಅದಕ್ಕೆ ಮುಂಚೆನೆ ಬುದ್ಧಿವಂತೆ ನಾನು. ಖಾರ ಆಡ್ಸಿಟ್ಕೊಂಡಿದ್ದೆ ಮುಂಚೆನೇ. ಸಾಂಬಾರ್ ಲೇಟಾಗೆ ಮಾಡೋಣ, ಖಾರ ಆಡ್ಸಿಟ್ಕೊಳ್ಳೋಣ ಅಂತ ಹೇಳಿ ಸಾಂಬಾರ್ ಮಾಡಿಬಿಟ್ಟು ಬರ್ತೀನಿ. ಆಟ ಆಡಕ್ ಬಂದಿರೋದು ಕೃತು ಜೊತೆಗೆ. ಅಲ್ಲ, ಆಟ ಆಡು ಸರಿ, ನೀರೆಲ್ಲ ಯಾಕೆ ತಗೊಂಡಿದ್ದೀರಿ?
ಅಣ್ಣ ಕೇಳ್ತು ಅದಕ್ಕೆ.
ಅಲ್ಲ ಕಣ್ ಪಾಪ, ಇದೇನು ಬಾಗ್ಲು ಇಷ್ಟೊತ್ತಿನಲ್ಲಿ ಬಿಸ್ಲದ ಒಣಗ್ತದ? ಏಳು ಮೇಕೆ ಏಳು, ಎಲ್ಲ ಎತ್ತಿಡು ಆಟ ಸಾಮಾನು, ಬೇರೆ ಆಟ ಆಡೋಗಿ. ಅದೆಲ್ಲ ಎಸ್ಬಿಡು ಡ್ರೈನೇಜ್ಗೆ. ಅದೇನದು, ಏನ್ ಕೃತ ಅದು ಬಿಳ್ಬಿಳ್ಗದಲ್ಲ?
ಅದು ಗಂಡು.
ಕಲ್ಲ?
ಇಲ್ಲ.
ತುರ್ದಿರೋದ? ಡ್ರೈನೇಜ್ಗೆ ಹಾಕ್ಬಿಡು. ನೋಡಿ ಹೆಂಗ ವ್ಯವಸ್ಥೆ ಮಾಡೋರು ಹಕ್ಳು ನೋಡಿ ಎಷ್ಟು ಜನ ಬಂದವ್ರೆ. ನಿನ್ನ ಹೆಸ್ರೇನು ಹೇಳು, ಮರ್ತ್ಕೊಬಿಟ್ಟೆ.
ಯಶ್ಮಿತಾ.
ಯಶ್ವಿತಾ, ತನಿಷು, ತನು, ಧ್ರುವಂತು, ಡಿಂಪು. ಡಿಂಪು ಚಡ್ಡಿ ಹಾಕ್ಬಿಟ್ಟವನು ಇವತ್ತು.
ಅಲ್ಲ.
ಕೃತಜ್ಞ.
ಕರಿಯ.
ಇವನಲ್ಲ, ಅವ್ನು ಡಿಂಪು ತಾನೇ?
ಆಹಾ, ಇವ್ರ ತಮ್ಮ.
ಹ್ಞೂ.
ನಮ್ ತಮ್ಮ ಅವನು ಊರ್ಗೋದ.
ಹಾಂ ಹಾಂ, ಸಾರಿ ಸಾರಿ. ನಿನ್ನ ತಮ್ಮನ ಹೆಸ್ರೇನು?
ಡಿಂಪು, ಇವನು ಮುದ್ದು.
ಹಾಂ.
ದುರ್ಜಿಕು, ಮುದ್ದು.
ಮುದ್ದು. ಹೆಸರು?
ಹೆಸರು ದುರ್ಜಿಕ್ ಅಂತ, ರಂಗಮ್ಮ.
ಧೃತಿಕು. ನಿನ್ನ ಹೆಸ್ರೇನವ?
ಯಶ್ಮಿತಾ.
ಯಶ್ವಿತಾ, ಧೃತಿಕು. ಇವಳು ನನ್ನ ಫ್ರೆಂಡ್ ಮಗಳು, ಅವತ್ತು ತೋರಿಸಿದ್ನಲ್ಲ ರಂಜಿತಾ ಅಂತ, ಅವಳ ಮಗಳು. ಆದರೆ ಹೆಸರೇ ಮರ್ತೋಗ್ಬಿಡ್ತಾವೆ ನಂಗೆ. ಯಶ್ವಿತಾ, ಧೃತಿಕು.
ನಾನೇ ತಂದ್ಕೊಡ್ತೀನಿ.
ನೋಡಿ ಕೃತು ಎಲ್ಲನೂ ತೊಳಿತಾವಳೆ ಆಟ ಸಾಮಾನು. ಸಾಂಬಾರು ಮಾಡಿಬಿಟ್ಟು ಬಂದೆ. ಈಗ ನೋಡಿ ಹೆಂಗೆ ಮಾಡವ್ರೆ ಬಾಗ್ಲೆಲ್ಲ. ಈಗ ಎಲ್ಲ ಕ್ಲೀನ್ ಮಾಡ್ತೀನಿ ಇವ್ರನ್ನೆಲ್ಲರನ್ನೂ ಕಳಿಸ್ಬಿಟ್ಟು. ನೀಟಾಗಿ ಹಾಕ್ ಮಗಳೇ, ಹಂಗೆ ಮೇಲೆ ಎಸಿಬೇಡ, ಹಾರ್ತದೆ. ನೋಡಿ ಹೆಂಗೆ ತೊಳಿತಾವಳು ಕೃತು. ಕೃತು ತನಿಷ ತೊಳೆದಾಕರು ಅತ್ತಾಗಿ. ಅಕ್ಕ ಅವರ್ಗೆ ಹಾಕಪ್ಪ, ಹಾಕ್ ಕೃತು ಕವರ್ಗೆ, ನಾ ಕಸ ಗುಡಿಸ್ತೀನಿ, ಬೇರೆ ಆಟ ಆಡೋಗಿ.
ತಂದು ಮಡಗ್ರಪ್ಪ, ಒಡಕ್ ಮಡಗಿ ಮಕ್ಕಳದು.
ಇದನ್ನ ಕ್ಲೀನ್ ಮಾಡ್ಕೋತೀನಿ ಇವಾಗ. ಗೊಂಬೆನೂ ಕೊಟ್ಬಿಡು. ಏನೇನು ಹೇಳ್ಕೊಡ್ತಾರೆ? ನೀನು ಹೋಯ್ತೀಯಲ್ಲ ಕಾನ್ವೆಂಟ್ಗೆ.
ಬೇಡ ಬೇಡ ಅವು.
ಕೊಡಲ್ಲ ಗೊಂಬೆನ, ಗಲೀಜಾಯ್ತದೆ, ಕೊಡಲ್ಲ. ಏನೇನು ಹೇಳ್ಕೊಡ್ತಾರ ಅದ್ರು? ABCD ಹೇಳ್ಕೊಟ್ರಾ? ನೋಡಿ ಎಲ್ಲ ಫುಲ್ ಕ್ಲೀನ್ ಮಾಡಾಕ್ತು. ಈಗ ನಾನು ಅದು ಕಸ ಗುಡಿಸ್ತೀನಿ ನಾನು. ಈ ಗೊಂಬೆ ನೋಡಿ ಎಷ್ಟು ಕ್ಯೂಟ್ ಆಗೈತೆ, ತಗೋ ಇಡು. ಅದನ್ನ ಎಲ್ಲ ಗಲೀಜು ಮಾಡಾಕ್ತಾರೆ.
ಹಾಂ, ಕಾಗೆ ಕಪ್ಪೆ.
ನಮ್ಮ ಕೃತು ಯಾರ್ಯಾರವ್ರೆ ಚೋಟಾ ಭೀಮಲ್ಲಿ ಹೇಳ್ತಾವ್ರೆ ನೋಡಿ.
ಆಮೇಲಿಂದ ಚುಕ್ಕಿ, ರಾಜು, ರಘು, ಆಮೇಲಿಂದ ರಾಜ್ಕುಮಾರ.
ರಾಜ್ಕುಮಾರ, ಆಮೇಲೆ?
ಆಮೇಲೆ?
ಆಮೇಲೆ ಚೋಟಾ ಭೀಮು.
ಹಾಂ.
ಆಮೇಲಿಂದ?
ಆಮೇಲಿಂದ?
ಅಂದ್ರೆ ಚೋಟ ಭೀಮ್ ಜೊತೆ ಫ್ರೆಂಡ್ ಬರ್ತಾನಲ್ಲ, ಅವನ್ಯಾರು? ಫೈಟ್ ಮಾಡೋಕ್ಕೆಲ್ಲ ಬರ್ತಾನಲ್ಲ ಚಿನ್ನು ಚೋಟ ಭೀಮ್ ಜೊತೆ, ಪೊಲೀಸು.
ಕೃಷ್ಣ.
ಹಾಂ.
ಕೃಷ್ಣ.
ಅಂದ್ರೆ ಇನ್ನೊಂದು ಬರ್ತದಲ್ಲ, ಲಿಟಲ್ ಸಿಂಗಮ್ಮು.
ಚಿಟ್ಟ ಸಿಂಗಮ್. ಆಮೇಲಿಂದ ಚುಕ್ಕಿ, ರಾಜು, ಜಗ್ಗು, ದೊಡ್ಡಬೋಳಿ, ಕಾಲಿಯ.
ಹ್ಞೂ.
ಆಮೇಲೆ ಚೋಟಾ ಭೀಮು.
ಆಮೇಲಿಂದ ಜೈ ಜಗನ್ನಾಥ್.
ಜೈ ಜಗನ್ನಾಥ್ ಎಲ್ಲ.
ಜೈ ಜಗನ್ನಾಥಲ್ಲಿ ಯಾರ್ಯಾರವ್ರೆ?
ಅಪ್ಪರ್ಜನು.
ಅವ್ರ ಹೆಸರು?
ಜೈ ಜಗನ್ನಾಥು, ಪಾಸ ಎಲ್ಲವರೇ.
ಹ್ಞೂ, ಇವೆಲ್ಲನೂ ಹೇಳು, ABCD ಓದಬೇಡ. ಇವಾಗ ಹತ್ಕೊಂಡು ಕೂತಿದ್ಲು ಫ್ರೆಂಡ್ಸ್, ಬರೆಸ್ತೀನಿ ಅಂತ ಅಂದಿದ್ದಕ್ಕೆ ಇವತ್ತು ಒಂದಿನ ಬರ್ಕೊಳ್ಳಲ್ಲ ನಾನು, ನಾಳೆಯಿಂದ ಬರ್ಕೋತೀನಿ ಅಂತ ಹತ್ಕೊಂಡು ಕೂತಿದ್ಲು. ಆಮೇಲಿಂದ ಚಿಂಟು ಬೇಕು ಅಂದ್ಲು. ಚಿಂಟು TV ಹಾಕೊಟ್ಮೇಲೆ ಸಮಾಧಾನ ಆಗಿರೋದು ಮೇಡಮ್ ಅವರು. ನಾನತ್ತ ಸುಮ್ಮನೆ ಅದೇ, ಯಾಕಂದರೆ ಈಗ ಒಂದು 4 ದಿನ ಆಯ್ತಲ್ವ, ಅವಳಿಗೂ ಅಲ್ಲಿ ಹೇಳ್ಕೊಡೋದು ಮನೇಲಿ ಹೇಳ್ಕೊಡೋದು ಕಷ್ಟ ಆಗ್ಬೋದೇನೋ, ಸ್ವಲ್ಪ ಅಭ್ಯಾಸ ಆಗಲಿ ಅಂತ. ಹಾಗೆ ಇನ್ನೂ ಬುಕ್ಸ್ಗಳು ಕೊಟ್ಟಿಲ್ಲ ಅವಳಿಗೆ, ಕೊಡ್ಬೋದು ನೆಕ್ಸ್ಟ್ ವೀಕಲ್ಲಿ. ಬುಕ್ಸ್ ಕೊಟ್ಟ ತಕ್ಷಣ ಹೇಳ್ಕೊಡ್ತೀನಿ ಅವಳಿಗೆ. ಕರೆಕ್ಟಾಗಿ ಕೂಚುಚಿ, ನಂಗೆಲ್ಲ ಆಡಬಾರ್ದು. ಏನೂ ಇರಲಿಲ್ಲ. ನಮ್ಮ ಅಪ್ಪಾಜಿ ಇವಾಗ ಈ ಥರ ಬಂದು ಬರುತ್ತೆ ಗೊತ್ತಾ, ಇಲ್ಲ ಮೂವತ್ತಿನ ಯಾಕವ ನೋಡಿ ಇಷ್ಟು ತಿಂದ್ಬಿಟ್ಟು ನಮ್ಮ ಅವ್ವ ಕೊಟ್ಟದೆ. ಇಲ್ಲಿ ನೋಡಿ ಟೈಮ್ ಬಂದು ಎಷ್ಟು ಗಂಟೆ ಆಗಿದೆ ಗೊತ್ತಾ? 7:22. ಇವಾಗ ನಮ್ಮ ಅಪ್ಪಾಜಿ ಕೆಲಸದಿಂದ ಬಂದು ಟೀ ಇಡು ಅಂತೂ ಟೀ ಇಟ್ಟೆ. ಅನ್ನ ಮಾಡಿದ್ದೀನಿ ಆಲ್ರೆಡಿ ಗೊತ್ತಲ್ವ, ಹೀರೆಕಾಯಿ ಸಾಂಬಾರು ರೆಡಿ ಇದೆ. ಅವ್ವ ಮುದ್ದೆ ಮಾಡು ಅಂತೂ ಆ ಮುದ್ದೆ ಮಾಡಬೇಕು ಇವಾಗ. ಇವಾಗ ಈ ಬನ್ನ ತಿನ್ನೋಣ ಅಂತ ನೋಡ್ತಾ ಇದ್ದೀನಿ. ಫುಲ್ ತಿನ್ನೋದು ಅರ್ಧ ತಿನ್ನೋದು ಗೊತ್ತಿಲ್ಲ. ನೀನು ನೋಡಿ
ತಿನ್ಕೊಂಡೆ ನಾನು.
ತಿನ್ಕೊಳವ ಅಷ್ಟೇ.
ಬೇಡ ಬೇಡ, ತಿನ್ನವ.
ಊಟ ಮಾಡೋದು ಬೇಡವಾ?
ಬೇಡವಾ ನಿಂಗೆ?
ನಾನು ಇಲ್ಲಿ ತಿಂತೀನಿ, ತಗೊಂಡು ತಿನ್ಕೊಬಿಡು. ಮುದ್ದೆ ಒಂದು 10 ನಿಮಿಷ ಲೇಟಾಗೆ ತಿನ್ನಿ.
ಹಂಗೆ ಕಡ್ದತ್ತಿಲ್ಲ, ಮುರ್ಕೊಂಡು ತಿಂದೆ.
ಬೇಡ, ನಂದು ಹೆಚ್ಚಾಯ್ತದೆ, ನಾನು ಅನ್ನ ತಿನ್ಬೇಕು. ಇದೊಂದು ತಿನ್ಕೊಂಡ್ರೆ ನನಗೂ ಸಾಕಾಯ್ತದೆ.
ಮುದ್ದೆ ಮಾಡು.
ಮುದ್ದೆ ಮಾಡ್ತೀನಿ, ಅನ್ನಕ್ಕಿಟ್ಟಿದ್ದೀನಿ ಹೋಗು. ಇವಾಗ ಇದನ್ನು ತಿಂದು ಮುಗಿಸುವ. ಚೆನ್ನಾಗಿದೆ ಅಲ್ಲ ನೋಡೋಕ್ಕೆ, ತಿಂತೀನಿ ಇವಾಗ. ಇವಾಗ ಆಯಿತು. ಅಪ್ಪಾಜಿ ಟೀ ಕುಡಿದು ಎಲ್ಲೋ ಹೊರಗಡೆ ಹೋದ್ರು. ಮುದ್ದೆ ಮಾಡಿದ್ನಲ್ವ, ಅವ್ವಂಗೆ ಮುದ್ದೆ ಕೊಡಬೇಕು. ಮುದ್ದೆ ನಾನು ಅಮ್ಮ ಇಲ್ಲ, ಅಮ್ಮ ಬರಲಿಲ್ಲ, ಬರೋಕ್ಕಾಗಿಲ್ವಂತೆ, ಲೇಟ್ ಆಯಿತು. ಸೊ ಅಲ್ಲೇ ಅಂದರೆ ಅಲ್ಲೇ ಅಂದರೆ ನಮ್ಮ ಇನ್ನೊಬ್ಬ ದೊಡ್ಡಮ್ಮ ಇದ್ದಾರೆ, ಅವ್ರ ಮನೆಗೇನೋ ಹೋಗಿದ್ದಾರೆ. ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಇವತ್ತು ಒಂದಿನ ಮುದ್ದೆ ಮಾಡೋದ್ರಿಂದ ತಪ್ಪಿಸ್ಕೊಳ್ಳೋಣ ಅಂತ. ಅನ್ನ ಏನು ಕುಕ್ಕರೆಲ್ಲ ಕೂಗ್ಸೋದಲ್ವ, ಅವ್ವ ಒಂಚೂರು ಮುದ್ದೆ ಮಾಡವ, ಅನ್ನ ತಿನ್ನಕ್ಕಾಗಲ್ಲ ಅಂತ ಅದಕ್ಕೆ ಮಾಡಿ. ಇಲ್ಲಾಂದ್ರೆ ನಾನು ಅಪ್ಪಾಜಿ ಆಗಿದ್ರು ಮಾಡ್ತಿರ್ಲಿಲ್ಲ.
ಆಮೇಲೆ ನಮ್ಮ ಇದು
ಏನೂ ಇಲ್ಲ ಬಂಗಾರಿ.
ಇದೇನು?
ಏನೂ ಇಲ್ಲ.
ಮಿಲ್ಗದೆ.
ಏನು ಪೇಪರ್ ಪೀಸ್ ಹಾಕೋಗಿ. ಈಗ ಉಂಗೆ ಮುದ್ದೆ ಕೊಟ್ಬಿಟ್ಟು ಬಿಸಿನೀರು ಇಡಬೇಕು. ಅವನು ಬಿಸಿನೀರೇ ಕುಡಿಯೋದು.
ದುಡ್ಡು ಕೊಡಿ.
ಕೃತು ಊಟ ಮಾಡಿಸ್ಬೇಕು.
ದುಡ್ಡು ಕೊಡಿ.
ದುಡ್ಡು ಕೊಡ್ಬೇಕಾ? ನೋಡಿ ಕೃತು ನನ್ನ ಅಡ್ಡೆ ಹಾಕೊಂಡವಳೆ, ಹೋಗಕ್ ಬಿಡ್ದಾನೆ ತೋರಿಸ್ತೀನಿ. ಏನ್ ಹೇಳಿ?
ದುಡ್ಡು ಕೊಡಿ.
ದುಡ್ಡ ಎಷ್ಟು ರೂಪಾಯಿ ಕೊಡ್ಬೇಕು?
4,000 ಕೊಡಿ.
4,000ವಾ? ಟೋಲರು ಇಷ್ಟು ಇಸ್ಕೊಳಕ್ಕಲ್ಲ. ತಗೊಳ್ಳಿ, 5,000 ಅದೇ ಮಡಿಕೊಳ್ಳಿ. ಅಜ್ಜಿಗೆ ಮುದ್ದೆ ಕೊಡ್ಬೇಕು. ಅವ್ವ ಕೈ ತೊಳ್ದಿದ್ಯಾ? ಇಲ್ಲೇ ದಿವಾನ್ ಕಾಟ್ ಮೇಲೆ ಮಾಡ್ದನಾ?
ದುಡ್ಡು ಕೊಡಿ, ಇಲ್ಗ್ ಹೋಗೋದ.
ಅಲ್ಲಿ ಬರಲ್ಲ ಕಂದ, ಅಜ್ಜಿಗೆ ಬಿಸಿನೀರು ಇಡ್ತೀನಿ.
ದುಡ್ಡು ಕೊಡಿ, ಅಲ್ಲಿ ಕೊಟ್ರೆ ದುಡ್ಡು ಕೊಡಿ.
ದುಡ್ಡು ತಗೊಳ್ಳಿ, ಇದ್ರಲ್ಲಿ 5,000 ಅದೇ ಮಡಿಕೊಳ್ಳಿ ಮಡಿಕೊಳ್ಳಿ ಮಡಿಕೊಳ್ಳಿ. ಮಾಡ್ಕೋತೀನಿ. ಹಾಗೆ ನಾವು ಅಪ್ಪಾಜಿ ಟೀ ಕುಡಿದ್ಬಿಟ್ಟೆಲ್ಲ ಹೋಗೈತೆ, ಬರ್ತದೆ. ಬಂದಮೇಲೆ ಊಟ ಹಾಕ್ಕೊಡ್ತೀನಿ. ಅವ್ರಿಗೂ ಮುದ್ದೆ ಇಟ್ಟಿದ್ದೀನಿ ಹಾಟ್ ಬಾಕ್ಸಲ್ಲಿ. ಹಂಗೆ ಕೃತು ಊಟ ಬೇಡ ಅಂತ ಅವ ಆಲಯ ತೆಗ್ದವಳೆ ನಾಟಕವ, ಅದಕ್ಕೆ ಜೊತೆಲೇ ಊಟ ಮಾಡಿಸ್ತೀನಿ. ಒಂದು 3 ದಿನದಿಂದ ನನ್ನ ತಟ್ಟೆಗೆ ಹಾಕ್ಕೊಂಡು ನೈಟು ಜೊತೆಲೇ ಊಟ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಹಾಕ್ಕೊಡ್ತಿದ್ದೆ, ಊಟ ಮಾಡೋಳು. ಇವಾಗ ಯಾಕೋ ಕಣೆ ನಂಗೆ ಊಟ ಬೇಡ, ಹೊಟ್ಟೆ ಹಸಿತಾ ಇಲ್ಲ ಅಂತ ಎಲ್ಲ ತೆಗ್ದವಳೆ. ಅದಕ್ಕೆ ಇಲ್ಲಿ ಬಿಸಿನೀರು ಇಟ್ಟಿದ್ದೀನಿ, ಕಾಯಿಲಿ ಬಿಸಿನೀರು. ನಾನಂತೂ ತಣ್ಣೀರು ಕುಡ್ದು ಅದು ಯಾವ ಕಾಲ ಆಗೈತು. ತೀರಾ ಕುಡಿಬೇಕು ಅನ್ನಿಸ್ದಾಗ ಸ್ವಲ್ಪ ತಣ್ಣೀರು ಕುಡಿತೀನಿ. ಇಲ್ಲೇ ಕೂತ್ಕೋತೀವಿ. ಕೃತು, ಅದೇನದು ನಿಂದು ಕೀಟ್ಲೆ? ಏನೇ ಕೀಟ್ಲೆ? ಕೀಟ್ಲೆ ಬೇಡ ಕಣ್ ಕೀಟ್ಲೆ, ಬಾ ಅನ್ನ ಊಟ ಮಾಡಿಸ್ಕೊಟ್ಟಂಬರಮ್ಮ. ಬಂದ್ಬಿಡು ಈಗ, ಊಟ ಮಾಡ್ಬಿಟ್ಟು ಆಟ ಆಡಿವೆ ಬನ್ನಿ.
ಕೂತ್ಕೋಬೇಡ ಕಣವ.
ಏ ನೋವು ಆಯ್ತದೆ ಚಿನಿ. ಅದೇ ನಾನೇ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಏನೋ ರುಚಿನ ನಾವು ಇಷ್ಟೊತ್ತಲ್ಲಿ ರುಚಿ ಅಂತಲೇ ಕರೆಯೋದು. ಆನಂತರ ನಾನು ಎದ್ದೋಗ್ತಿದ್ದೆ, ನಾನೇ ಹಾಕ್ಕೊಡ್ತೀನಿ ಅಂದ್ಬಿಟ್ಟು ಹಾಕ್ಕೊಟ್ಲು ಉಪ್ಪಿನಕಾಯಿನ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಬಾಯ್.